ಮಲ್ನಾಡು ಗಿಡ್ಡ ನೋಡಿ, ಕರು ಹಸು ಎರಡು ಒಂದೇ ಇಟ್ಟದೆ.
ಹಾಂ ಹಾಂ ಗೌಡ್ರು,
ಹಾಂ, ಇದು ಇಷ್ಟೇ ಬೆಳೀತದ, ಇನ್ನು ಸ್ವಲ್ಪ ಬೆಳಿಬೋದು ಅಷ್ಟೇ.
ಇಲ್ಲ ಅಷ್ಟೇ ಬೆಳೆ, ಅಷ್ಟೇ ಬೆಳೆಯೋದು ಗೌಡ್ರು.
ಹಾಂ, ಕರು
ಒಂದು ಹೇಳ್ತಾ ಇದ್ದೀನಿ, ಒಂದು ಹೇಳ್ತಾ ಇದ್ದೀನಿ. ಆ ಫಲ ಆಗದ ಇಲ್ಲ ಆಗದ ಇದು ಕರ ಐತೆ, ಕೊಟ್ಬಿಡ್ತೀನಿ ಕರ ಹೊಸ ಮಾತ್ರ ಕೊಟ್ಟು.
ಇದು ಎಷ್ಟು ಹೇಳ್ತೀರಣ್ಣ?
ನಾನು ಮೂವತ್ತೈದು ಹೇಳ್ತಾ ಇದ್ದೀನಿ ಅಣ್ಣ.
ಹಸು ಕರುಗ ಮೂವತ್ತೈದು ಅಷ್ಟೇನಾ ರೇಟು? ಹಾಂ,
ಅಷ್ಟೇ ಅಣ್ಣ, ಒಂದು ಲೀಟ್ರ್ ಹಾಲು ಬೀಳುತ್ತೆ.
ಒಂದು ಲೀಟ್ರ್ ಕೊಡುತ್ತಾ?
ಒಂದು ಲೀಟ್ರ್
ಹೌದಾ? ಹಾಂ, ಒಳ್ಳೆ ಹಾಲು ಒಂದು ಲೀಟ್ರು ಸಿಕ್ಕರೆ ಮನೆಗೆ ಗಟ್ಟಿ ಹಾಲು.
ಒಂದು ಲೀಟ್ರು ಗಟ್ಟಿ ಗಟ್ಟಿ ಹಾಲು ಒಳ್ಳೆ. ಹಾಂ ಇದೆ ಕರೆ ಅಣ್ಣ.
ಹಾಂ, ತಮ್ಮ ಮೊಬೈಲ್ ನಂಬರು ಸರಿ ಅಣ್ಣ?
ನಮಗೆ ಕರ ಬೆಳೆದು ಬಿಟ್ಟಲ್ಲಪ್ಪ, ಕರ ಬೇಡವು. ಏನಪ್ಪ,
ಒಂದು ನಿಮಿಷ ಇರಿ, ನಿಮಿಷ. ಇವು ಮೇವು ಮೇವು ಕೂಡ ಕಡಿಮೆ ಅಲ್ವ ತಿನ್ನೋದು?
ಮೇವು ಕಮ್ಮಿ, ತಿಂಡಿ ಕಮ್ಮಿ, ಮೇವು ಕಮ್ಮಿ, ಎಲ್ಲ ಕುರಿ ಮರಿ, ಒಂದು ಕುರಿ ಮರಿ.
ಅದೇ. ಹಾಂ, ಕುರಿ ಕುರಿ ಸಾಕ್ದಂಗೆ ಇದು, ಕುರಿ ಮರಿ ಸಾಕ್ದಂಗೆ. ಅಣ್ಣ ಮೊಬೈಲ್ ನಂಬರ್ ಹೇಳಿ ನಿಮ್ಮದು.
Nine four eight nine three eight three seven eight.
ನಿಮ್ಮ ಹೆಸರು, ಊರ ಹೆಸರು ಹೇಳಿ.
Mohan Gowda, ತ ಕಡಬೇರೆ.
ಹಾಂ ಹಾಂ, ಇವೆಲ್ಲ ಹಸುಗಳೇ ನಿಮ್ಮವು?
ಹಾಕೊಂಡು ನಮ್ಮ
ಒಂದು ಮೂರು ಹಸು ಇದೆ.
ಮೂರು ವರ್ಷ.
ಹಾಂ ಹಾಂ ಹಾಂ, ಇವೆಲ್ಲ ಏನು ರೇಟ್ ಇದಾವಣ್ಣ?
ಹಾಂ ಹೇಳ್ತಾ ಇದ್ದೀನಿ, ಬಂದು ಕಮ್ಮಿ ಆದರೆ ಕೊಡ್ತೀನಿ ಅಣ್ಣ.
ಇದೆಷ್ಟಕ್ಕೆ ಹೇಳಿದ್ದೀರಾ?
ಅದು ನಲ್ವತ್ತೈದು ಐವತ್ತು ನಲ್ವತ್ತೆಂಟು ಹೇಳ್ತಾ ಇದ್ದೀನಿ.
ಎಷ್ಟನೇ ಸೂಲು?
ಮೂರನೇ ಸಲ.
ಹಾಲೆಲ್ಲ ಚೆನ್ನಾಗಿ ಕೊಡ್ಬೋದು ಇದು.
ಹಾಲೆಲ್ಲ ಒಂದೂವರೆ ಲೀಟ್ರ್ ಬೀಳ್ತಾಯಿದೆ.
ಹೌದಾ? ಹಾಂ, ಸಾಕಲ್ಲ, ಇದಕ್ಕೇ ಬೇಕಣ್ಣ.
ಒಂದು ಲೀಟ್ರ್, ಒಂದೂವರೆ ಲೀಟ್ರು. ಹೌದು ಅಣ್ಣ, ಮೂವತ್ತೈದು ಹೇಳ್ತಾ ಇದ್ದೀನಿ.
ನೋಡಿ ಹಸುಗಳು ಇದೆ, ಎಲ್ಲ ಬೇಕಿದ್ದರು ಕರೆ ಮಾಡ್ಬೋದು ಇವ್ರಿಗೆ. ಹಸು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಹೇಳ್ತಿದ್ರಲ್ಲ ವೀಕ್ಷಕರೇ, ನೋಡಿ ಅವ್ರ ನಂಬರು ಕೊಟ್ಟಿದ್ದೀನಿ, ತೋರಿಸಿದ್ದೀನಿ ಎಂಥ ಹಸುಗಳು ಅಂತ. ಒಳ್ಳೆ ತಳಿ ಹಸುಗಳಿದೆ. ಸೊ ಬೇಕಿದ್ದರು ಕರೆ ಮಾಡಿ ಮಾತಾಡಿ ಅವ್ರ ಹತ್ರ. ಅಣ್ಣ, ನಿಮ್ಮ ಹತ್ರ ಯಾವಾಗಲೂ ಹಸುಗಳು ಇರುತ್ತಲ್ಲ? ಹಾಂ, ಹಸುಗಳು.
ಮನೇಲಿ ಇನ್ನೂ ಮೂರು ಇದೆ.
ಹಾಂ, ನಮ್ಮವರು ನಮ್ಮ ವೀಕ್ಷಕರು ಭಾಳ ಜನ ಹಸು ಬೇಕು ಹಸು ಬೇಕು ಅಂತಿದ್ರು. ನಿಮ್ಮ ನಂಬರ್ ಕೊಟ್ಟಿರ್ತೀವಿ, ಕರೆ ಮಾಡ್ತಾರೆ, ಮಾತಾಡಿ. ಎಲ್ಲ ಕಟ್ಸ್ಗಳೇ. ಹಾಂ ಹಾಂ ಹಾಂ, ಇವು ಹಲ್ಲು ಹಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಇವೇ ಎಷ್ಟು ಹೇಳ್ತೀರಾ?
ಇವು ಎಪ್ಪತ್ತೈದು ಹೇಳ್ತಾ ಇದೀವಿ.
ಎಪ್ಪತ್ತೈದು. ಹಾಂ, ನೀವು ಕೆಲಸನೂ ಮಾಡ್ಕೋಬೋದಲ್ವ ಇದರಲ್ಲಿ?
ಹ್ಞೂ, ಕೆಲಸ ಮಾಡೋದು ಕೆಲಸ ಮಾಡೋದು ಪಟಾಕಿ
ಅಲ್ಲೇ ಮಾಡಿದಾವಾ? ಅಲ್ಲೇ ಪಾಠ ಆಗಿವೆ. ಹಾಂ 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 ಹಾಂ, ಇಲ್ಲಿ ಬನ್ನಿ. ಇದು ಒಂಟಿನ ಇದು?
ಒಂಟಿ ಇದು.
ಹಾಂ, ಒಳ್ಳೆ ತಳಿ.
ಹಾಂ, ನಾಲ್ಕಲ್ಲು ಇನ್ನೂ ಕೆಲಸಕ್ಕೆ ಇನ್ನೂ ಸೂಲು ಹೊಡೆದಿಲ್ಲ ಇದು.
ಸೂಲಾಗಿದೆಯಾ? ಇನ್ನೂ ಆಗಿಲ್ಲ. ಓ, ಚೆನ್ನಾಗಿದೆ, ಒಳ್ಳೆ Hallikar ತಳಿ. ಇದೆಷ್ಟು ಹೇಳ್ತೀರಾ?
ಇದು ನಲ್ವತ್ತೈದು ಹೇಳ್ತಾ ಇದೀವಿ.
ಇನ್ನು ಸ್ವಲ್ಪ ಮೇಯಿಸ್ಬೇಕಾಗಿತ್ತು.
ಮೇಯ್ಸ್ಬೇಕು, ನಾವು ತಂದಿದ್ವು.
ಹೌದಾ? ಅವ್ರ ಮೆಸರೇ ಇನ್ನೂ ಮೇಯಿಸ್ಬೇಕು, ಅವ್ರು ಮೇಯಿಸಿಲ್ಲ.
ಹ್ಞೂ ಹಾಂ,
ಮೇಯಿಸಿದ್ರೆ ಒಳ್ಳೆ ಹಸು ಆಗುತ್ತೆ. ಎಷ್ಟು ಕೊಡ್ತಾವೆ ಸಾಮಾನ್ಯ ಹಾಲುಗಳು?
ಯಾವ ನಾಟಿ ಹಸುಗಳ ಏನು ಒಂದು ಲೀಟ್ರಿಂದ ಒಂದೂವರೆ ಲೀಟ್ರ್ ಕೊಡ್ಬೋದು.
ಹಾಂ, ಒಂದು ಒಂದೂವರೆ ಕೊಡ್ತಾವಲ್ಲ ಅದೇ.
ಹ್ಞೂ,
ಹಾಂ, ಇವು ಜೋಡಿನಾ?
ಹಾಂ, ಇವು ಹೊಸ ಕರುಗಳು, ಕ- ಕರು ಅಲ್ಲ ಐತೆ.
ಅಲ್ಲ, ಇವೇನು ಜೋಡಿ ಕೆಲಸ ಮಾಡಿದಾವ ಇವೆಲ್ಲ ಜೊತೆನೇನಾ?
ಹಾಂ, ಇವು ಜೊತೆ ಜೊತೆ ಕೆಲಸ ಮಾಡ್ತಾರೆ ಜೊತೆ ಮಾಡಿ.
ಎಷ್ಟನೇ ಸೂಲು ಇವು?
ಇವು ಮೂರನೇ ಸೋಲು.
ಹಾಂ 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 ಇವು ಎಷ್ಟು ಹೇಳ್ತೀರಾ
ಇವು ಒಂದು ಲಕ್ಷ ಹೇಳ್ತಾ ಇದೀವಿ ಹಸುಗಳು.
ಹಸುಗಳಿಗೆ? ಹಾಂ, ಕರುಗಳು ಬೇರೆ, ಅವು ಕರು ಹಿಂದೆ ಇದಾವಲ್ಲ.
ಕರ ಇದ್ರ ಐತೆ, ಅದ್ರದ್ದು ಅದು ಇದ್ರ.
ಹಾಂ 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 ನೀವು ಹಾಲು ಕರ್ಕೊಂಡಿದ್ದೀರಿ ಇದರಲ್ಲಿ?
ಹ್ಞೂ, ಕರೀತೀವಿ, ಒಂದು ಲೀಟ್ರ್ ಕರ್ಕೊಂತೀವಿ.
ಒಂದು ಲೀಟ್ರು ಕರಿ ಬಿಟ್ಟು ಒಂದು ಲೀಟ್ರು.
ಹ್ಞೂ, ಒಂದು ಲೀಟ್ರ್ ಕರ್ಕೊಂತೀವಿ.
ಓಕೆ, ಸಾಕು ಅಲ್ಲ ಮನೆಗೆ ಅಲ್ವಾ?
ಹೌದು.
ಮನೆ ಬಳಕೆ ಸಾಕು.
ಹಾಂ, ಮನೆಗೆ ಸಾಕು ಸಾಕು.
ಹಾಂ, ಒಂದು ಹಸು ಇದ್ದರೆ ಮನೆಗೆ ಹಾಲಾಗುತ್ತೆ, ಕರು ಆಗ್ತವೆ, ಕೆಲಸನೂ ಮಾಡ್ತವೆ, ಸಾಧುವಾಗಿರ್ತವೆ, ಎಲ್ಲರೂ ಉಳ್ಕೋಬೋದು ಅಲ್ವಾ?
ಹಾಂ, ಹೌದು, ಒಂದು ಕರನು ಕರನು ಬರ್ತದೆ. ಹೌದು ಹೌದು. ಹ್ಞೂ,
ಭಾಳ ಒಳ್ಳೆಯದು. ಯಾವ್ದು ಬೇಕು ಅಂತ ನಿಮ್ಗೆ ಕರೆ ಮಾಡ್ತಾರೆ ನಿಮಗೆ.
ಹಾಂ ಸರ್.
ಇವು ಹಸುಗಳು ನಿಮ್ಮವೇನಾ? ಎಷ್ಟನೇ ಸೂಲು ಇವು? ಇವು ಜೋಡಿ ಇದಾವ ಒಂಟಿ ಒಂಟಿನಾ? ಮೂರನೇ ಸೂಲಾ? ಎಷ್ಟು ಹೇಳ್ತೀರಣ್ಣ ನೀವು? ಹಾಂ,
ನಾವು ಐವತ್ತೈದು ಹೇಳ್ತೀವಿ.
ಬನ್ನಿ ಮುಂದೆ ಬನ್ನಿ, ಬರ್ರಿ ಬರ್ರಿ, ಪರವಾಗಿಲ್ಲ ಬರ್ರಿ. ಐವತ್ತೈದು ಹೇಳ್ತೀರಾ? ಎಷ್ಟನೇ ಮೂರನೇ ಸೂಲು ಅಂದ್ರಾ?
ಮೂರನೇ
ಹಾಲು ಎಷ್ಟು ಕೊಡ್ತಾವೆ ಇವು?
ಒಂದೂವರೆ ಲೀಟ್ರ್ ಕೊಡ್ತೀವಿ
ಕರಿ ಬಿಟ್ಟು ಒಂದೂರು ಕರಿ ಕರ್ಬೋದಾ? ಹೌದು ಹೌದಾ?
ಹಾಲು ಸರ್. ಕೆಲಸಕ್ಕೆಲ್ಲ ಚ ಸಾದಾಗತ್ತೆ.
ಕೆಲಸ ಮಾಡ್ತಾವೆ ಚೆನ್ನಾಗಿ.
ಹ್ಞೂ,
ಅದೇ ಹಸುಗಳು ಸಾಕೋದು ಭಾಳ ಅದೇ ಒಂದು ಅಡ್ವಾಂಟೇಜು. ಹಾಲು ಮನೆಗೆ ಹಾಲಾಗುತ್ತೆ.
ಕರನು ಇತ್ತು, ನಲ್ವತ್ತು ಸಾವಿರ ಕೊಟ್ಟು ಇಲ್ಲಿನ.
ಹೌದಾ? ಚೆನ್ನಾಗಿ ಕರು ಚೆನ್ನಾಗಿ ಆಗ್ತದೆ. ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ, ಜೋರಾಗಿ ಹೇಳಿ.
Nine double zero nine double zero eight double three four six seven six.
ನಿಮ್ಮ ಹೆಸರು?
Chandrakumar.
Chandrakumar. ಎಲ್ಲ ಒಂಟಿ ಒಂಟಿನೇನಾ?
ಹ್ಞೂ, ಒನ್ ಟು ಒನ್
ಇದಕ್ಕೆ ಎಷ್ಟು ಹೇಳ್ತೀರಾ?
ಅದು ಐವತ್ತೆಂಟು ಹೇಳ್ತೀವಿ.
ಎಷ್ಟನೇ ಸೋಲು ಇದು?
ಇದು ಈಗಿನ ಫಲ, ಮೂರು ಮೂರನೇದು ಫಲ, ಇದು ಫಲ, ಅದು ಫಲ.
ಈಗ ಫಲನಾ? ಹಾಂ, ಚೆನ್ನಾಗಿದಾವೆಲ್ಲ. ಎಲ್ಲರೂ ಬರೀ ಹೋರಿ ಸಾಕೋದೇ ಆದರೆ ಹಸುಗಳು ಸಾಕೋರು ಬೇಕಲ್ಲ.
ಬೇಕಲ್ಲ, ಕರನು ಉಡ್ಸ್ಬೇಕಲ್ಲ.
ಹೌದು, ಹಾಂ, ತಳಿ ಅಭಿವೃದ್ಧಿ ಆಗ್ಬೇಕಂದ್ರೆ ಹಸುನು ಸಾಕಬೇಕು, ಅದೇ ಇಂಪಾರ್ಟೆಂಟು. ಆಮೇಲೆ ಹೋರಿ. ಅಣ್ಣ ಯಾವ ಹಸುಗಳು? ಬರ್ರಿ ಯಾರಾದೊಬ್ರು ಸರ್, ಒಂದು ನಿಮಿಷ ಬರ್ರಿ, ಒಂದು ನಿಮಿಷ. ನಾಲ್ಕು ಹಸುಗಳೇ ಅಲ್ವಾ? ಕಟ್ಸ್ಗಳೇ ಅಲ್ವಾ? ಮೂರು ಇದಾವಾ? ಹಾಂ, ಇದು ಎಷ್ಟು ಹೇಳ್ತೀರಾ? ಇದು ಎಷ್ಟನೇ ಸೋಲು ಇದು? ಮೊದಲನೇದಾ? ಎಷ್ಟು ಹೇಳ್ತೀರಣ್ಣ? ಮೂವತ್ತೈದು. ನಿಮ್ಮದೇ ಮೊಬೈಲ್ ನಂಬರ್ ಹೇಳ್ಬೇಡ, ಹಸುಗಳು ಬೇಕು ಅಂತ ನಮ್ಮ ವೀಕ್ಷಕರು ಭಾಳ ಜನ.
ಇವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅನಿಸುತ್ತೆ, ಮೊಬೈಲ್ ನಂಬರ್ ಹೇಳಲಿಕ್ಕೂ ಬರ್ತಾ ಇಲ್ಲ. ಸರ್, ಏನು ಮಾಡೋಕ್ಕಾಗಲ್ಲ ನಾವು. ಯಾವ್ರವಣ?
ಅಣ್ಣ ತಿರುಮಲಿ ಅಣ್ಣ ಇದೇ
ಹಾಂ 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 ಇರಪ್ಪ ಇರಪ್ಪ.
ಯಾಕೆ ಮತ್ತೆ
ಕಟ್ಸ್ಕೊಳ
ಅಣ್ಣ ಒಂದು ಹೊಸ ಒಂದು ಖರ್ಚು ಅದೇ ಹೊಸ ಕರ ಎರಡು.
ಇದು ಇದ್ರದೇನಾ?
ಹ್ಞೂ
ಏನು ಹೇಳ್ತೀರಿ ವ್ಯಾಪಾರ?
ಅಣ್ಣ ನಾವು ಇವೆರಡರಿಂದ ತೊಂಬತ್ತೈದು ಹೇಳ್ತೀವಿ ಅಣ್ಣ.
ಹಸು ಕರುಗೆ.
ಹೊಸ ಕರು
ಹಾಂ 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 ನೋಡಿ, ಹತ್ರ ಹೋದರೆ ಹೆಂಗೆ ಆಡ್ತದದು.
ಅದು ಮನೇಲೇ ಇದ್ದಿದ್ದಣ್ಣ, ಅದರಿಂದ ಅದು ಇವಾಗ ತಂದು ಕಟ್ಟಿರೋದು ಕರಿನಿಂದ, ಅದಕ್ಕೆ ಹಂಗೆ ಆಡ್ತಿರೋದು.
ಹಾಂ, ಅದೇ ಕರು ಬೇರೆ ಇದೆಯಲ್ಲ, ಕರು ಹಿಡ್ಕೊಂಡು ಹೋಗ್ತಾರೆ ಅಂತ ಅವು.
ಹ್ಞೂ
ಎಷ್ಟಿದೆ ಹಸುಗಳು?
ನಮ್ಮ ನಮ್ಮ ಸೀಮೆ ಸ್ಕೂಲವೇ ಒಂದು ಜೊತೆ ಇವು.
ಹಾಂ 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 ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ಅಣ್ಣ ನಾವು ಜಯಶಂಕರ್ ಅಂತ.
Mobile number.
ಒಂಬತ್ತೇಳು ನಾಲ್ಕು ಮೂರು ಐದು ಮೂರು ಎರಡು ಒಂದು ಎರಡು ಒಂಬತ್ತು.
ನಿಮ್ಮೂರು ಜಾತ್ರೆ ಇದು?
ಹಾಂ ನಮ್ಮೂರ ಜಾತ್ರೆ ರಂಗನಾಥ ಸ್ವಾಮಿ.
ಹಾಂ, ಯಾಕೆ ಅಷ್ಟು ಹೆಸರುವಾಸಿ ನಿಮ್ಮೂರು ಜಾತ್ರೆ?
ಅದು ಜಾತ್ರೆ ಅಂದರೆ ಎಲ್ಲ ಮಾಗಡಿ ಅಂದರೆ ರಂಗನಾಥ ಸ್ವಾಮಿ ಐತಲ್ಲಣ್ಣ, ಅದರಿಂದ ಹೆಸರುವಾಸಿ.
ಮಾಗಡಿ ಅಂದರೆ ಎಲ್ಲ ಹೆಸರುವಾಸಿ ರೀ. ಹಾಂ, ಹೆಸರುವಾಸಿ. ಹಾಂ, ಅಂದರೆ ಹಳ್ಳಿಕಾರಿಗೆ ಮಾಗಡಿ ಅಂದರೆ ಹೆಸರುವಾಸಿ ಅಲ್ವಾ?
ಹಾಂ ಹೆಸರುವಾಸಿ ಎಲ್ಲ ಇದೇ ದೊಡ್ಡ ಜಾತ್ರೆ ಅಲ್ಲ.
ಹೌದೌದು.
ಇದಾದ್ಮೇಲೆ ಹನ್ನೊಂದು ದಿನಕ್ಕೆ ತೇರು ತೇರಾಗುತ್ತೆ.
ಹನ್ನೊಂದು ದಿನ ತೇರಾಗುತ್ತಾ?
ಇವಾಗ ತೇರು ಎಳ್ದಿದ್ದೀವಲ್ಲ ಅಲ್ಲಿ ಆ ತೇರು ಮಾಡಿ.
ಹಾಂ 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 ಅದೇ. ಹಾಂ, ಓ ನೋಡಿದೆ ನೋಡಿದೆ.
ಏಯ್
ಅಮ್ಮನ ನೋಡ್ಕೊಂಡು ಮಗನನ್ನು ಗುದ್ದಕ್ಕೆ ಬರ್ತಾನೆ. ಸ್ವಾಮಿ ಯಾವೂರು?
ಒಡ್ರಳ್ಳಿ ಸರ್.
ಒಡ್ರಳ್ಳಿಯವರು. ಎಷ್ಟು? ಎರಡು ಮೂರು ಐದು ಐದಾ ನಿಮ್ಮದು?
ಹೌದು ಸರ್,
ಹಾಂ, ಚೆನ್ನಾಗಿ ಸಾಕ್ತೀರಾ ನೀವು?
ಹೌದು ಸರ್.
ಹಾಂ, ಏನು ಹೇಳಿದಿರಿ ವ್ಯಾಪಾರ?
ಇವು ಎಂಬತ್ತೈದು ಹೇಳ್ತಾ ಇದ್ದೀವಿ, ಅವು ಎಪ್ಪತ್ತೈದು ಹೇಳ್ತಾ ಇದ್ದೀವಿ, ಅದು ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಎಂಬತ್ತೈದು. ನೀವು ಎಪ್ಪತ್ತೈದಾ? ಅದು ಒಂಟಿ ಬೀಜಕ್ಕಾಗುತ್ತಾ?
ಹೌದು ಸರ್, ಹೌದು ಸರ್,
ಹೌದಾ? ಹಾಂ, ಮೊಮ್ಮಗಳಾ?
ಹೌದು ಸರ್.
ಬಾ ನಿಂತ್ಕೋ ಅಲ್ಲಿ, ನಿಂತ್ಕೊ ಅಲ್ಲಿ ಮಧ್ಯೆ ನಿಂತ್ಕೋ.
ಬರುವ ನಿಂತ್ಕೊಳಪ್ಪ, ಇಲ್ಲಿ ನಿಂತ್ಕೊ, ನಿಂತ್ಕೊಳ್ಳಪ್ಪ, ಎಳ್ಕೊಬೇಡ ಹಂಗಲ್ಲ.
ಹಾಂ ಹಾಂ ಹಾಂ, ಹಂಗೆ ನಿಂತ್ಕೊಳಪ್ಪ.
ಹಾಂ
ನಿನ್ನ ಹೆಸರು ಹೇಳ್ಪುಟ್ಟ?
ಹೇಳಪ್ಪ,
ಹಂಸಿಕ.
ಹಾಂ, ಜಾತ್ರೆ ತಾತನ ಜೊತೆ ಬಂದಿದ್ದೀ ಜಾತ್ರೆಗೆ? ಹಾಂ, ಹಳ್ಳಿಕಾರ ಅಂದ್ರೆ ನಿನಗೂ ಇಷ್ಟನಾ? ಹಳ್ಳಿಕಾರ ಎತ್ತುಗಳು ರಾಸುಗಳು ಅಂದರೆ ಯಾಕೆ ಇಷ್ಟ?
ಮಾತಾಡಪ್ಪ. ಹಾಂ,
ಅದು ನೋಡ್ರೇನೆ ಇಷ್ಟ ಆಗುತ್ತೆ.
ನೋಡಿದ್ರೆ ಇಷ್ಟ ಆಗುತ್ತೆ. ಹೌದಾ? ನಿನಗೇನು ಮಾಡೋದು ಅವು?
ಇಲ್ಲ ಸರ್, ಏನು ಮಾಡಲ್ಲ.
ಏನು ಮಾಡ್ತೀವಿ? ಹುಲ್ಲು ಹಾಕ್ತೀಯಾ? ಅವಕ್ಕೆ ಏನೇ ಕೆಲಸ ಮಾಡ್ತೀಯಾ
ಹ್ಞೂ.
ಬೂಸ ಹಾಕ್ತೀನಿ, ಮೇವಿಕ್ತೀನಿ ಹೇಳು.
ಹೇಳು.
ಬೂಸ ಇಕ್ತೀನಿ, ಮೇವು ಇಕ್ತೀನಿ, ಹುಲ್ಲಾಕ್ತೀನಿ.
ಹುಲ್ಲು ಹಾಕ್ತೀಯಾ? ಹಾಂ, ನಿನ್ಕಂಡ್ರೆ ಅವನು ಅವಕ್ಕೂ ಇಷ್ಟ ಅಲ್ವಾ? ಹಾಂ ಹಾಂ, ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಎಷ್ಟನೇ ಕ್ಲಾಸು?
ನಾಲ್ಕನೇ ಕ್ಲಾಸ್.
ಎಕ್ಸಾಮ್ ಮುಗೀತು?
ಇಲ್ಲ, ಇನ್ನೂ ಐತೆ.
ಇನ್ನು ಇನ್ನೂ ಆಯ್ತಾ? ಓಕೆ ಓಕೆ, ಹಾಂ ಓಕೆನಪ್ಪ. ಯಾವ್ರು ಕಟ್ಸ್ಕೊಡಿವು?
ನೀವು ಬಿಡ್ರಿ
ಬಿಡ್ದೇವು.
ಸರ್, ನೀವು ಯೂಟ್ಯೂಬ್ನಾಗ.
ಹಾಂ, ಯೂಟ್ಯೂಬ್ Indian Cow ಅಂತ.